ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಬರುವಂಥ ಒಂದು ಬ್ಯಾಕ್ neck design ಹೊಲ್ದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ಎರಡು ಸೈಡು ಬಾರ್ಡ್ರ್ ದೊಡ್ಡ ದೊಡ್ಡ ಬಂದಾಗ ನೀವು ಈ ರೀತಿ ಡಿಸೈನ್ನ ಮಾಡ್ಕೋಬೋದು. ಜರಿ ಬಾರ್ಡ್ರ್ ಇದ್ರೆ ಅದು ಇನ್ನೂ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಪ್ರಿಂಟಿಂಗು ಡಿಸೈನ್ ಇರುವಂಥದ್ದು. ಸೊ ಈ ಒಂದು ಇದರಲ್ಲಿ ನಾನೀಗ ಡಿಸೈನ್ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗು ನಾನಿಲ್ಲಿ ನಾನೀಗ ಇಲ್ಲ ಆಲ್ರೆಡಿ ಎಲ್ಲ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು ಮೇಯ್ನ್ ಕ್ಲಾತು. ಈಗ ಲೈನಿಂಗ್ ಏನಿದೆ ಇದ್ರ ಮೇಲೆ ನಾವೀಗ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸ್ಟಾರ್ಟಿಂಗು ನಾವಿಲ್ಲಿ ವಿಡ್ತ್ ಏನಿದೆ ಶೋಲ್ಡರ್ ಪಟ್ಟಿ ವಿಡ್ತ್ ಅದನ್ನು ನಾವು ಮಾರ್ಕಿಂಗು ಮಾಡ್ಕೋಬೇಕು. ನಾನು ಫ್ರಂಟ್ ಸೈಡ್ ಏನು ಹೊಲ್ದಿದ್ದೀನಿ ಆಲ್ರೆಡಿ, ಇದನ್ನು ಇಟ್ಬಿಟ್ಟು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಎಡ್ಜ್ ಏನಿದೆ ಇಲ್ಲಿ ನೀಟಾಗಿ ಇಟ್ಕೊಬಿಟ್ಟು ಇದು ಆಲ್ರೆಡಿ ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ ಈ ಕಡೆ, ಹಾಗಾಗಿ ಒಂದು ಕಾಲು ಇಂಚು ಎಕ್ಸ್ಟ್ರಾನೇ ಇಟ್ಕೋಬೇಕು ಇದಕ್ಕೆ. ಸೊ ಈಗ neck ವಿಡ್ತ್ ಏನು ಬಂದಿದೆ ನಾಲ್ಕೂವರೆಗಿಂತ ಒಂದು ಪಾಯಿಂಟು ಜಾಸ್ತಿ ಇದೆ. ಇಲ್ಲಿ ನಾನು ಮೂರು ಮೂರು ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಮೂರು ಇಂಚು ಡೀಪ್ ಇಟ್ಟರೆ ಸಾಕಾಗತ್ತೆ. ಇಲ್ಲೂ ಕೂಡ ನಾಲ್ಕೂವರೆಗೆ ಒಂದು ಪಾಯಿಂಟು ಜಾಸ್ತಿ ಇಟ್ಕೊಂಡ್ಬಿಟ್ಟು ಲೈನನ್ನು ಹಾಕಿ ಇಲ್ಲೂ ಕೂಡ ಒಂದು ಲೈನ್ನ ಹಾಕಿಬಿಟ್ಟು ನಾವು ಬೋಟ್ neck ಶೇಪ್ ಏನಿದೆ ಅದನ್ನು ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೆಕ್ಸ್ಟ್ ನಮಗೆ ಬರೋದು ಕೆಳಗಡೆ ಡಿಸೈನು. ಸೊ ಅದು ಡೀಪ್ ಇಲ್ಲಿ ನಾನು ಹನ್ನೊಂದು ಇಂಚು ಇಡ್ತಾ ಇದ್ದೀನಿ. ಮತ್ತು ವಿಡ್ತು ಬಂದು ಮೂರುವರೆ ಇಂಚವರೆಗೂ ಇಡ್ತಾ ಇದ್ದೀನಿ. ಇದು ಬಂದು ಟ್ರಯಾಂಗಲ್ ಶೇಪು, ಹಾಗಾಗಿ ವಿಡ್ತು ನೀವು ಇಲ್ಲಿ ಕೆಳಗಡೆ ಜಾಸ್ತಿ ತೊಗೊಬೋದು, ಮೇಲೆ ಚೂಪು ಬರುತ್ತೆ. ಸೊ ಇಲ್ಲಿ ಮೂರುವರೆ ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಲೈನನ್ನು ಹಾಕೊಂಡ್ಬಿಟ್ಟು ಇಲ್ಲೂ ಕೂಡ ಮೂರು ಇಂಚಿಗೆ ನಾವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕು ಈ ರೀತಿ. ಸೊ ಈಗ ನಾವಿಲ್ಲಿ ಲೇಸ್ ಬರೋವಂಥದ್ದು, ಇಲ್ಲಿ ಲೇಸ್ ಬರುತ್ತೆ, ಹಾಗಾಗಿ ನಾವು ಆದಷ್ಟು ಸ್ಟ್ರೈಟಾಗಿ ಇಟ್ಕೋಬೇಕು. ಬೇಕು ಅಂದರೆ ನೀವು ಇಲ್ಲಿ ಇನ್ನೂ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೋದು. ಸೊ ಈಗ ಇಲ್ಲಿ ಡೈರೆಕ್ಟಾಗಿ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು ನೋಡಿ. ಸೊ ನಿಮಗೆ ಬ್ರಾಡ್ ಬೇಕು ಅಂದರೆ ಇನ್ನೂ ಬ್ರಾಡ್ ಕೂಡ ಇಟ್ಕೋಬೋದು. ಸೊ ನಾನು ಇನ್ನಿಷ್ಟು ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಈಗ ನಾನು ಕಟಿಂಗ್ ಅನ್ನೋದು ಮಾಡ್ಕೊತೀನಿ. ಮತ್ತು ಇಲ್ಲೂ ಕೂಡ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು, ಯಾಕಂದರೆ ಇದು ಬಟ್ಟೆ ಏನಿದೆ ಇಲ್ಲಿವರೆಗೂ ಕಟ್ ಮಾಡ್ಕೋಬೇಕು ನಾವು. ಬೇಕು ಅಂದರೆ ನೀವು ಇದು ಜಾಸ್ತಿ ಆಗ್ತಾ ಇದೆ ಇನ್ನೂ ಕಡಿಮೆ ತೊಗೋಬೇಕು ಅಂದರೆ ಇನ್ನೂ ಕೂಡ ನೀವು ಕೆಳಗೆ ತೊಗೋಬೋದು. ನಾನು ಇಲ್ಲಿ ಇನ್ನೂ ಕೆಳಗೆ ತೊಗೊತಾ ಇದ್ದೀನಿ.
ಈಗ ನಾವಿಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು ಈ ರೀತಿ. ಈಗ ನಾವು ಇದನ್ನು ಈ ಕೆಳಗಡೆ ಪೀಸ್ ಏನಿದೆ ಇದು ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ಮತ್ತು ಇದು ಪೀಸನ್ನು ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ಡಿಸೈನ್ ಅನ್ನೋದು ಈ ರೀತಿ ರೆಡಿಯಾಗಿದೆ. ಈಗ ನಾನಿಲ್ಲಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ.
ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡು ಕೂಡ ನಾನು ತಿಳಿಸ್ತಾ ಇರ್ತೀನಿ. ಸೊ ನಾನೀಗ ಏನು ಮಾರ್ಕಿಂಗ್ ಮಾಡಿದ್ದೆ ಅದನ್ನು ಸಪ್ರೇಟು ಕಟಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಈಗ ನಾವು ಕೆಳಗಡೆ ಪಾರ್ಟ್ ಏನಿದೆ ಅದನ್ನು ಎತ್ತಿಟ್ಕೊಬೇಕು, ನೀಟಾಗಿ ಅಳಿಬಾರ್ದು. ಮತ್ತು ಈಗ ಮೇನ್ ಕ್ಲಾತ್ ಏನಿದೆ ಅದನ್ನು ನಾವು ನೀಟಾಗಿ ಜೋಡಿಸ್ಕೊಂಬಿಟ್ಟು ಆ ಲೈನಿಂಗ್ ಏನಿದೆ ಮೇಲಿನ ಪಾರ್ಟು ಅದನ್ನು ನಾವು ನೀಟಾಗಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಬಿಟ್ಟು ಒಂದ್ಸಲಿ ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೊ ಕೆಳಗಡೆ ನಮ್ಮದು ಬಾರ್ಡ್ರ್ ಏನು ಬಂದಿದೆ ಅಲ್ವಾ, ಕೆಳಗಡೆ ಲೈನಿಂಗ್ ಏನು ಕಟ್ ಮಾಡಿದ್ವಿ ಪೀಸು, ಅದ್ರ ಪ್ರಕಾರ ನಾವೀಗ ಇಲ್ಲಿ ಕಟ್ ಮಾಡ್ಕೊಬೇಕು. ಯಾಕಂದರೆ ಮೇಲ್ಗಡೆ ಪಾರ್ಟು ಬೇರೆ, ಕೆಳಗಡೆ ಪಾರ್ಟು ಬೇರೆ ಇರುತ್ತೆ. ಹಾಗಾಗಿ ನೀಟಾಗಿ ಒಂದ್ಸಲಿ ಜೋಡಿಸ್ಕೊಂಡು ಬಟ್ಟೆ ಏನಿದೆ ಮತ್ತೆ ಒಂದ್ಸಲಿ ಕಟ್ ಮಾಡಿಕೊಂಡ್ರೆ ಕಡಿಮೆ ಆದರೆ ಕಷ್ಟ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಎಲ್ಲ ಕವರ್ ಆಗುತ್ತಾ ಅಂತ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಈಗ ಫುಲ್ಲು ಓಪನ್ ಮಾಡ್ಕೊಬೇಕು, ಯಾಕಂದರೆ ಎರಡು ಪೀಸು ಇರೋದ್ರಿಂದ ಸಪ್ರೇಟ್ ಮಾಡಿಕೊಂಡು ನಾವು ಹೊಲಿಬೇಕು. ಫಸ್ಟು ಯಾವಾಗಲೂ ಕೆಳಗಡೆ ಹೊಲಿಬೇಕಾಗತ್ತೆ. ಅದಕ್ಕೆ ನಾನೀಗ ಎರಡು ಭಾಗದ್ದು ಏನಿದೆ ಅದನ್ನು ಫಸ್ಟು ಕೆಳಗಡೆ ಹೊಲ್ಕೊಂಡು ಅದನ್ನು ತಿರುಗಿಸ್ಕೊಬೇಕು. ಎರಡು ಸೈಡು ಇದೇ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಸಾಕಾಗುತ್ತೆ. ಯಾಕಂದರೆ ನಾವು ಬಟ್ಟೆ ಎಕ್ಸ್ಟ್ರಾ ಅನ್ನೋದು ಬಿಟ್ಟಿರೋಲ್ಲ, ಹಾಗಾಗಿ ಅರ್ಧ ಇಂಚಷ್ಟೇ ಬಿಟ್ಟಿರ್ತೀವಲ್ವ ಕೆಳಗಡೆ ಮಡ್ಚೊಲಿಯೋಕ್ಕೆ ಅಂತ, ಅದನ್ನೇ ನಾವು ಡಿವೈಡ್ ಮಾಡ್ಕೊಬೇಕು ಕಾಲು ಕಾಲು ಇಂಚು ಅಂತ. ಸೊ ಈಗ ನಾವು ಇಲ್ಲಿ ತಿರುಗಿಸಿ ಮೇಲ್ಗಡೆ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಯಾವಾಗಲೂ ಕೆಳಗಡೆ ಎಂಡ್ ಏನಿದೆ ಅದನ್ನು ಫಿನಿಶಿಂಗ್ ಮಾಡ್ಕೊಂಡ್ಮೇಲೆ ನಾವು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ನೋಡಿ, ಎರಡು ಸೈಡು ಇದೇ ರೀತಿ ತಿರುಗಿಸಿ ಹೊಲ್ಕೋಬೇಕು. ಸೊ ಈಗ ನಾನು ಒಂದು ಸೈಡು ಏನಿದೆ ಅದನ್ನು ಫುಲ್ಲು ಸ್ಟಿಚಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಅದನ್ನು ಇನ್ನೊಂದು ಸೈಡು ಸೇಮ್ ಮೆಥಡಲ್ಲೇ ಹೊಲ್ಕೋಬೇಕು ಫ್ರೆಂಡ್ಸ್. ನೋಡಿ, ಕ್ರಿ ಕಿನಾರಿ ಸ್ಟಿಚಿಂಗ್ ಹಾಕಿದ ಮೇಲೆ ಇನ್ನೊಂದ್ಸಲಿ ಪಿನ್ ಹಾಕಿಬಿಟ್ಟು ಸೆಟ್ ಮಾಡ್ಕೊಬೇಕು. ಯಾಕಂದರೆ ಬಟ್ಟೆ ವೇರಿಯೇಷನ್ ಆಗಬಾರ್ದು, ಮೇನ್ ಕ್ಲಾತು ಕರೆಕ್ಟಾಗಿ ಕವರ್ ಆಗಬೇಕು, ಎಲ್ಲೂ ಶಾರ್ಟೇಜು ಆಗಬಾರ್ದು. ಆ ರೀತಿ ಜೋಡಿಸ್ಕೊಂಡು ನಾವು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕಾಗತ್ತೆ ಫ್ರೆಂಡ್ಸ್. ನಾನು ಫುಲ್ಲು ಬೋಟ್ ನೆಕ್ಕಿನ ಡಿಸೈನ್ ಏನಿದೆ ಬೇರೆ ಬೇರೆ ಡಿಸೈನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಈಸಿ ಮೆಥಡಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಇದೇ ಮೆಥಡ್ ಫಾಲೋ ಮಾಡಿದರೆ ನೀವು ಹೊಲ್ಕೋಬೋದು. ಸೊ ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ನೀಟಾಗಿ
ಕಟ್ ಮಾಡ್ಕೊತಾ ಇದ್ದೀನಿ. ಸುತ್ತಲೂ ಇದೇ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಪೀಸು ಇದೇ ಸೇಮು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಬಾರ್ಡ್ರ್ ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಸೊ ಒಂದ್ಸಲಿ ಇಟ್ಟು ನೋಡ್ಕೋಬೇಕು, ಅದಕ್ಕೆ ಎಷ್ಟು ಅಳತೆ ಬೇಕೋ ಅಷ್ಟು ನಾವು ಲೆಂತಲ್ಲಿ ಕಟ್ ಮಾಡ್ಕೋಬೇಕು. ಎರಡು ಪೀಸು ಇದೇ ರೀತಿ ನಾವು ಕಟಿಂಗ್ ಮಾಡಿಕೊಂಡ್ರೆ ಎರಡು ಕಡೆ ಸೈಡು ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ನಾನೀಗ ಒಂದು ಸೈಡ್ ಮಾತ್ರ ಮಡಚಿ ಹೊಲ್ಕೊಂಡಿದ್ದೀನಿ ಬಾರ್ಡ್ರು, ಇನ್ನೊಂದು ಸೈಡು ಮಡಚಿ ಹೊಲ್ಕೊಂಡಿಲ್ಲ. ಯಾವುದು ಮಡಚಿ ಹೊಲ್ದಿಲ್ವೋ ಅದನ್ನು ನಾವು ಆ ಕಡೆ ಸೈಡು ಇಟ್ಬಿಟ್ಟು ಹೊಲ್ಕೋಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಆ ಬಾರ್ಡ್ರು ಡಿಸೈನ್ ಏನು ಬಂದಿದೆ ಅಲ್ವಾ, ಅದ್ರ ಮೇಲೆ ನಾವು ಹೊಲಿಗೆ ಅನ್ನೋದನ್ನು ಹಾಕ್ಕೊಬೇಕು. ನೆಕ್ಸ್ಟು ಕೆಳಗಡೆ ಸುತ್ತಲೂ ಏನಿದೆ ಅಲ್ಲಿವರೆಗೂ ನಾವು ಹೊಲ್ಕೋಬೇಕು. ಕೆಳಗಡೆವರೆಗೂ ಇದೇ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಈಗ neck ಸೈಡ್ ಏನು ಎಕ್ಸ್ಟ್ರಾ ಬಂದಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಸೈಡು ಸೇಮ್ ಮೆಥಡಲ್ಲೇ ಹೊಲ್ಕೊಂಡ್ರೆ ಈ ರೀತಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ಅದಕ್ಕೆ ತಿರುಗಿಸಿ ಹೊಲಿಯೋದಕ್ಕೆ ನಾನು ಕ್ರಾಸ್ ಪೀಸ್ ಏನಿದೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಪೈಪಿಂಗಿಗೆ ಯಾವ ರೀತಿ ಹೊಲ್ಕೊತೀವಿ ಅದೇ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಅಳತೆ ಪ್ರಕಾರ ಸರಿ ಇದೆಯಾ ಅಂತ ನೋಡ್ಕೊಂಬಿಟ್ಟು ನಾವು ಆ ಶೇಪ್ ಏನಿದೆ ಅದೇ ಪ್ರಕಾರನ ಇಟ್ಕೊಂಡು ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕಾಗತ್ತೆ. ಸೊ ಈ ಕಾರ್ನರ್ ಚೂಪಿರೋ ಕಡೆ ಸ್ವಲ್ಪ ನಾವು ತುದಿಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ನೆಕ್ಸ್ಟ್ ನಾವು ಹೊಲಿತಾ ಹೊಲಿತಾ ಮತ್ತು ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಹಾಕೊತ ಹೋದರೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ನಿಮಗೆ ಬರುತ್ತೆ ಫ್ರೆಂಡ್ಸ್. ಈಗ ಇದು ಬಾರ್ಡ್ರು ಏನಿದೆ ಅದು ಕ್ಲೋಸ್ ಆಗಬೇಕು. ಎಡ್ಜಲ್ಲಿ ಏನು ಓಪನ್ ಇತ್ತಲ್ವ ಅದು ಫುಲ್ಲು ಕವರ್ ಆಗುತ್ತೆ. ಇದನ್ನು ನೀಟಾಗಿ ಅಲ್ಲಲ್ಲೇ ಈ ರೀತಿ ಕಟ್ಟಿಂಗ್ ಮಾಡಿ ತಿರುಗಿಸಿ ಹೊಲಿಯೋದ್ರಿಂದ ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರಲ್ಲ. ಇದು ಕೂಡ ಒಂದು ಟಿಪ್ಸು. ನೀವು ಡೈರೆಕ್ಟಾಗಿ ಹಾಗೆ ತಿರುಗಿಸಿ ಹೊಲಿಯೋಕೆ ಹೋದರೆ ಖಂಡಿತ ಅದು ಸುಕ್ ಸುಕ್ ಅನ್ನೋದು ಬರುತ್ತೆ. ಈಗ ನಾವು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿಗೆ ಅನ್ನೋದು ಹಾಕ್ತಾ ಇದ್ದೀನಿ. ಯಾಕಂದರೆ ಅದು ಒಳಗಡೆ ಬಟ್ಟೆ ಎಕ್ಸ್ಟ್ರಾ ಬರುತ್ತಲ್ವ ಲೈನಿಂಗಿಂದು, ಹಾಗಾಗಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದ್ರಿಂದ ಅದು ಹೊರಗಡೆ ಬರೋದಿಲ್ಲ. ಮತ್ತೆ ನೋಡಿ, ಆ ಮೂಲೆ ಏನಿದೆ ನೀವು ಕರೆಕ್ಟಾಗಿ ಒಂದ್ಸಲಿ ಸೆಟ್ ಮಾಡ್ಕೋಬೇಕು. ಬಟ್ಟೆ ಹೊರಗಡೆ ಕಾಣಿಸ್ಬೋದು, ಮೇಲ್ ಬುಕ್ ಕಂಡ್ರೆ ಅದು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನೀಟಾಗಿ ಫೋಲ್ಡಿಂಗನ್ನು ಮಾಡಿಕೊಂಡು ಹೊಲಿಗೆ ಅನ್ನೋದು ಹಾಕೋಬೇಕು. ನೋಡಿ, ಈ ರೀತಿ ರೆಡಿ ಆಗುತ್ತೆ. ಇದೇ ರೀತಿ ಇನ್ನೊಂದು ರೆಡಿ ಮಾಡ್ಕೊತೀನಿ ಪೀಸು. ಎರಡು ಈಗ ಹೊಲ್ಕೊಂಡಿದ್ದೀನಿ. ಈಗ ಕೆಳಗಡೆ ಏನಿದೆ ಕಟ್ ಮಾಡ್ಕೊಂಡಿದ್ವಲ್ವ ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಲೈನಿಂಗು ಮತ್ತು ಮೇಯ್ನ್ ಕ್ಲಾತ್ ಏನಿದೆ, ಫಸ್ಟ್ ಮೇಯ್ನ್ ಕ್ಲಾತು ಸೀದಾ ಇಟ್ಕೋಬೇಕು. ಆಮೇಲೆ ಅದ್ರ ಮೇಲೆ ಲೈನಿಂಗ್ ಇಟ್ಬಿಟ್ಟು ಮೇಲೆ ಕಾಲು ಇಂಚು ಗ್ಯಾಪಲ್ಲಿ ಕೆಳಗಡೆ ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೋಬೇಕು ಫ್ರೆಂಡ್ಸ್. ಸೊ ಈಗ ನಾನು ಬಟ್ಟೆ ತುಂಬ ಶಾರ್ಟೇಜ್ ಇದೆ ಅಂದರೆ ನೀವು ತುದಿಗೂ ಹೊಲಿಗೆ ಹಾಕೊಬೋದು, ಏನೂ ತೊಂದರೆ ಆಗೋದಿಲ್ಲ. ಯಾಕಂದರೆ ಮೇಲೆ ಕಿನಾರಿ ಸ್ಟಿಚಿಂಗ್ ಅನ್ನೋದು ನಾವು ಹಾಕೊತೀವಿ.
ಇಲ್ಲಿ ಹದಿನಾಲ್ಕೂವರೆ ಇಂಚು ರೆಡಿ ಬರಬೇಕಾಗಿತ್ತು, ಹದಿನಾಲ್ಕು ಇಂಚು ಬಂದಿದೆ. ಯಾಕಂದರೆ ನಾನು ಫಸ್ಟ್ ಪ್ಲ್ಯಾನಿಂಗ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಐಡಿಯಾ ಮಾಡಿಕೊಂಡು ಹೊಲಿತಾ ಇದ್ದೀನಿ. ಹಾಗಾಗಿ ಆದಷ್ಟು ತುದಿಗೆ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಲೆಂತ್ ವೇರಿಯೇಷನ್ ಆಗಬಾರ್ದು. ಅವ್ರ ಹೈಟು ಮೀಡಿಯಮ್ ಇರೋದ್ರಿಂದ ಹದಿನಾಲ್ಕು ಹದಿನಾಲ್ಕೂವರೆ ಇಂಚು ನಡೆಯುತ್ತೆ ಫ್ರೆಂಡ್ಸ್. ಹಾಗಾಗಿ ಈಗ ನಾನು ಇದನ್ನು ಪಿನ್ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಇದು ಸರಿ ಮಾಡ್ಕೊತಾ ಇದ್ದೀನಿ. ಒಂದು ಪಿನ್ ಇದ್ದರೆ ಸಾಕು, ಇದೇ ರೀತಿ ಆರಾಮಾಗಿ ನೀವು ರಿವರ್ಸ್ ಮಾಡ್ಕೋಬೋದು. ಸೊ ಈಗ ಉಲ್ಟಾ ಮಾಡ್ಕೊಂಡ್ಮೇಲೆ ನಾವು ಎರಡು ಸೈಡು ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಸೀದಾ ಮಾಡ್ಕೊಂಡ್ಮೇಲೆ ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ನೀವು ಕಿನಾರಿ ಸ್ಟಿಚಿಂಗನ್ನು ಹಾಕ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ನಿಮಗೆ ಸೆಟ್ ಆಗುತ್ತೆ. ನೋಡಿ, ಈಗ ಈ ಪೀಸು ರೆಡಿ ಆಗಿದೆ. ಈಗ ನಾವು ಆ ಕಡೆ ಸೈಡ್ ಈ ಕಡೆ ಸೈಡ್ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಕಟ್ ಮಾಡ್ಕೋಬೇಕು. ಮತ್ತು ಮಿಡ್ ಪಾಯಿಂಟ್ ಏನಿದೆ ಅದು ನೀವು ಕಟ್ ಮಾಡಿರ್ತೀರಲ್ವ ಟ್ರಯಾಂಗಲ್ ಶೇಪು ಲೈನಿಂಗಲ್ಲಿ, ಅದನ್ನು ನಾವು ಇಟ್ಬಿಟ್ಟು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಮತ್ತು ಕಾಲು ಇಂಚು ಆ ಕಡೆಯೇ ಹೋಗುತ್ತೆ ಬಟ್ಟೆ, ಯಾಕಂದರೆ ಮಡಚಿ ಹೊಲ್ದಿರ್ತೀವಲ್ವ ಆ ಕಡೆ ಪೀಸು, ಹಾಗಾಗಿ ಹೊರಗಡೆ ಜಾಸ್ತಿ ಇಟ್ಕೋಬೇಕು. ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡ್ಬೋದು, ಆ ಕಡೆ ತುದಿಯಿಂದ ಎರಡು ಸೇಮ್ ಬಟ್ಟೆ ಇಟ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಕೂಡ ಹೊಲಿಬೋದು. ಇದರಿಂದ ಯಾವುದೇ ರೀತಿ ಬಾಡಿ ಬಾ ಏನು ಕಟ್ ಮಾಡಿರ್ತೀವಲ್ವ blouse ಮೆಜರ್ಮೆಂಟು ವ್ಯತ್ಯಾಸ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ನಾನೀಗ ಇಲ್ಲಿ ಸಮ ಲಾಸ್ಟಿಗೆ ಮತ್ತು ಈ ಕಡೆ ಏನಿದೆ ಎರಡು ಸಮನಾಗಿ ಬರೋ ರೀತಿ ಇಟ್ಕೊಂಡ್ಬಿಟ್ಟು ಹೊಲಿದ್ರೆ ಆಯಿತು. ಇದು ಕೂಡ ಸೇಮ್ ಕಿನಾರಿ ಸ್ಟಿಚಿಂಗು ಹೊಲಿಬೇಕಾಗತ್ತೆ. ನಾನಿಲ್ಲಿ ಬಟ್ಟೆ ಏನಿದೆ ಎರಡು ಮಡಚಿ ಹೊಲ್ದಿರೋದ್ರಿಂದ ಯಾವುದೇ ರೀತಿ ಪಿಂಚ್ಕೊಳೋದಿಲ್ಲ ಬಟ್ಟೆ ಅದು. ಹಾಗಾಗಿ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನೀಟಾಗಿ ಹೊಲಿಬೇಕಾಗತ್ತೆ. ಇದು ಫಿನಿಶಿಂಗ್ ಬರೋ ರೀತಿ ನೀವು ನೀಟಾಗಿ ಹೊಲ್ದುಬಿಟ್ರೆ ಚ blouse ಡಿಸೈನ್ ಏನಿದೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಮತ್ತು ಈ ಕಡೆ ಸೈಡು ಸೇಮ್ ಅದೇ ರೀತಿ ನಾವು ಹೊಲ್ಕೋಬೇಕು. ಆದಷ್ಟು ಗಂಟೊಳಗೆ ಹಾಕೋದನ್ನು ಮರಿಬಾರ್ದು ಫ್ರೆಂಡ್ಸ್, ಇಲ್ಲಾಂದರೆ ಬಿಚ್ಕೊಳ್ಳುತ್ತೆ. ಸಪ್ರೇಟ್ ಪೀಸ್ ಆಗಿರೋದ್ರಿಂದ ಯಾವಾಗಲೂ ನಾವು ಗಂಟೊಲ್ಗೆ ಅನ್ನೋದು ಕಂಪಲ್ಸರಿ ಹಾಕೋಬೇಕು. ಸೊ ಈಗ ಇನ್ನೊಂದು ಪೀಸ್ ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಮುಗಿದ ಮೇಲೆ ನಿಮಗೆ ಫಿನಿಶಿಂಗ್ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ಲು ತೋರಿಸಿದ್ರೆ ಏನು ವೀಡಿಯೋಸು ತುಂಬ ಲಾಂಗ್ ಆಗುತ್ತೆ, ಹಾಗಾಗಿ ಇದಿಷ್ಟು ನಾನು ಡಿಸೈನ್ ತೋರಿಸ್ಬೇಕಾಯ್ತು, ತೋರಿಸಿದ್ದೀನಿ. ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ನೀವು ನೋಡಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.